ಸೊ ಗೈಸ್, ಎಲ್ಲರಿಗೂ welcome or welcome back to my another vlog guys. ಎಷ್ಟೋ ದಿನ ಆದಮೇಲೆ ಮತ್ತೆ ನಮ್ಮ ನಿಮ್ಮ ಭೇಟಿಯಾಗಿದೆ. ಸೊ ಎಲ್ಲರಿಗೂ welcome back. ಬನ್ನಿ, ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಗೈಸ್. ಸೊ ಇವಾಗ ಬೆಳಗ್ಗೆನೆ ಎದ್ದು ನಮ್ಮಮ್ಮ ಬೀಟ್ರೋಟ್ ಜ್ಯೂಸ್ ಕೊಟ್ಟರು. ಸೊ ಬೇಗ ಕುಡ್ದು ಬನ್ನಿ, ಇವಾಗ ಒಂದು ಕಡೆ ಹೋಗೋದಿದೆ. So let's go guys. So ಇವಾಗ ನಾನು ಹೊರಟಿರೋದು ನಮ್ಮ ಕೋಡ್ರಮ್ಮನ್ನ ಬಿಡೋಕ್ಕೆ, ಸೊ ನಮ್ಮ ಅಜ್ಜಿನ ಬಿಡೋಕ್ಕೆ. ಸೊ ಬನ್ನಿ, let's go. ಇವಾಗ ಬೆಳಗ್ಗೆನೆ ಎದ್ದು ಇವಾಗ ಹೊರಟಿದ್ದೀನಿ. So let's go. So ಈಗ ಫೈನಲಿ ನಮ್ಮ ಕೋಡ್ರಮ್ಮನ್ನ ಬಿಟ್ಟು ವಾಪಸ್ ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, let's go. ಇವಾಗ ವಾಪಸ್ ಮನೆ ಕಡೆ.
3 hours later.
So guys, ಇವಾಗ ಫೈನಲಿ ನಾವು ನಮ್ಮ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಡೆ ಬಂದಿದ್ದೀವಿ. ಸೊ ಇಲ್ಲೇನೋ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಯಾಕೆ ಬಂದೆ, ಏನು ಬಂದೆ, ಮಧ್ಯದಿಂದ ಬೇರೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಏನೋ ಗೊತ್ತಿಲ್ಲ, ಗೊತ್ತು ನನಗೆ ಗೊತ್ತು, ಬಟ್ ಇದನ್ನ ಓಲೋ ಸರ್ವಿಸಿಗೆ ಬೇರೆ ಬಂದಿದ್ದೆ, ಅದಕ್ಕೋಸ್ಕರ ಹಾಗೆ ಟೈಮ್ ಪಾಸಿಗೋಸ್ಕರ ನಮ್ಮ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹೇಗಿದೆ ಅನ್ನೋಂಥ ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ, let's go. ಹೆಂಗಿದೆ ನಮ್ಮ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್? ಹಾಂ, so guys, finally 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 ಇವಾಗ ನಾವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಡೆ ಇದ್ದೀವಿ. ಗೈಸ್, ಬಸ್ಸಿಗೆ ಬೆಂಕಿ ಹತ್ಬಿಟ್ಟಿದೆ. ಏನು ಕಂಟೆಂಟ್ ಇದೆ ಇವತ್ತು?
ಬೆಂಕಿ ಬರ್ತಾ ಇದೆ.
ಬೆಂಕಿ ಬರ್ತಾ ಇದೆ, ಒಳಗಡೆ ಬೇರೆ ಹತ್ಬಿಟ್ಟಿದೆ ಅನ್ಸುತ್ತೆ. ಹಲೋ ಹಲೋ, ಬಾರ್ಲೆ ಜೋರಾಗೆಲ್ಲರೂ ಹತ್ತಾತು. ಗೈಸ್, ಇಲ್ಲಿ ನೋಡಿ, ಬೆಂಕಿ ಬೇರೆ ಉರಿತಾ ಇದೆ ಒಳಗಡೆ.
ನಾನು ಶಿವಮೊಗ್ಗದಲ್ಲಿದ್ದೀನಿ ಕಣ, ಇನ್ನೂ ಹೊರಟಿಲ್ಲ. ಬೇಗ ಬಂದ್ರೆ ಹೋಗೋಣ. ಫೋನ್ ಮಾಡ್ತೀನಿ.
ಬಸ್ಸಿಗೆ ಬೆಂಕಿ ಬಿದ್ದಿಲ್ಲ, ಅದು ಸರಿ ಆಯ್ತಲ್ಲ ಬಿಡಿ. ಆಲ್ಮೋಸ್ಟ್ ಇವಾಗ ಸರಿ ಆಯ್ತು.
ಹತ್ಕೊಂಡೈತೆ.
ಈಗ ಬಂದಿರೋ ಗಾಡಿನ ಇದು.
ಗಾಡಿ ತಿರುಗ್ತೈತೆ, ಬೆಂಕಿ ಬರ್ತೈತೆ.
ಸೊ ಗೈಸ್, ಪಾಪ ಇವರೇ ನೋಡ್ರಿ, ಇವ್ರು ಇಲ್ಲಿದಾರಲ್ಲ, ಇವರೇ ಹೇಳಿದ್ದು ಬೆಂಕಿ ಹತ್ತಿದೆ ಬೆಂಕಿ ಹತ್ತಿದೆ ಅಂತ. ಸೊ ಇವಾಗ ಇನ್ನೊಂದ್ಸಲಿ ತೆಗೆದು ನೋಡ್ತಾ ಇದ್ದಾರೆ ಎಲ್ಲರೂ, ಇಂಜಿನ್ಗೆ ಎಲ್ಲಾರು ತಗೊಂಡಿದೀಯ ಅಂತ. ಸೊ ಎಷ್ಟು ಡೇಂಜರ್ ನೋಡಿ, ಇದು ಗೌರ್ಮೆಂಟ್ ಗಾಡಿ ಇದು. ಎಷ್ಟು ಸೇಫ್ಟಿ ಆಗಿದ್ರು. ಏನಂತೀಯ? ಆ್ಯಕ್ಚುಯಲ್ ಆಗಿ ಏನೋ ಗಾಡಿಗೆ ಏನು ಬೆಂಕಿ ಹತ್ತಿಲ್ಲ, ಬಟ್ ಹತ್ತಿರೋದು ಎಲ್ಲಿಗೆ ಅಂದರೆ ಲೈಟ್ ಹತ್ರ. ಈ ಥರ ಲೈಟ್ಗಳಿರತ್ತೆ ನೋಡಿ, ಈ ಥರ ಸೈಡ್ ಲೈಟ್ಗೆ ಅದಕ್ಕೆ ಹತ್ತಿರೋದು. ಸೊ ಏನೂ ಆಗಿಲ್ಲ, ಆಲ್ಮೋಸ್ಟ್ ಇವಾಗ ಕಮ್ಮಿ ಆಗಿದೆ. ಬನ್ನಿ let's go. ಇವಾಗ ಗಾಡಿನ ಎತ್ಕೊಂತಾರೆ, ಅಷ್ಟೇನಾಗಿಲ್ಲ, let's go. So ಇವಾಗೆಲ್ಲ ಆಲ್ಮೋಸ್ಟ್ ತಗೊಂಡು ಹೊರಟ್ರು. ಹೋಗ್ಲಿ ಹೋಗ್ಲಿ ಹೋಗ್ಲಿ, ಫುಲ್ಲು ಕಂಡಕ್ಟರ್ ಆಗಿ ನಾವು.
Deekshith ಇಲ್ಲ.
ಓಯ್ hi hi. So guys ನೋಡಿದ್ರಲ್ಲ ನಮ್ಮ ಫ್ಯಾನ್ಸ್ಗಳು ನೋಡೋ ಮರೆ ಸಾಯ್ಲಿ. ಬನ್ನಿ let's go. ಈಗ ಆಲ್ಮೋಸ್ಟ್ ಈ ಗಾಡಿನ ತೆಗಿತಾ ಇದ್ದಾರೆ ಇವಾಗ. ಸೊ ಇಲ್ಲಿಂದ ವಾಪಸ್ ಇವಾಗ ಹೊರಡೋಣ ಬನ್ನಿ. ಅಶ್ವಮೇಧ ಹತ್ತನಾ? ಒಳ್ಳೆ ಬಕೆಟ್ ಸೀಟ್ ಗುರು ಇದೆಲ್ಲ. ಹಾಂ, ಸೊ ಗೈಸ್ ನೋಡಿದ್ರಲ್ಲ ನಮ್ಮ ಶಿವಮೊಗ್ಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು. ಸೊ ನಾವು ಬಂದಿದ್ದೇ ಬೇರೆ ಕೆಲಸಕ್ಕೆ, ಆ್ಯಕ್ಚುಲಿ ಇಲ್ಲಿ ಆಗಿದ್ದೇ ಇನ್ನೊಂದು. ನಮಗಾಗೆ ಕಾಯ್ತಿರ್ತಾವ ಕಂಟೆಂಟ್ಗಳು ಅಂತ ಏನೋ ಗೊತ್ತಿಲ್ಲ, ಬಟ್ ಬನ್ನಿ let's go. ಇವಾಗ ವಾಪಸ್ಸು ನಾವು ಇಲ್ಲಿಗೆ ಏನಕ್ಕೆ ಬಂದ್ವಿ?
ಹೋಗೋಣ ಬಾ ವಾಪಸ್.
ಆ ಕಡೆ ಹೋಗತ್ತಾನೆ ನಾವು, ಇಲ್ಲಿಗೆ ಬರಂಗಿಲ್ಲ.
ಇಲ್ಲಿ ಎಕ್ಸಿಟ್.
ಎಕ್ಸಿಟ್ ಇದು. ಈ ಕಡೆ ಸಿಗ್ತಾರೆ ಅಲ್ಲಿ.
ಮತ್ತೆ
ಬನ್ನಿ ಗೈಸ್ let's go. ನಮ್ದು ಆಲ್ಮೋಸ್ಟ್ ಕ್ಲೀನ್ ಆಗಿದೆ ತಾನೆ ಅಮ್ಮನ ಮನ್ವಿತ್ತು ಕೇಳು ಕೇಳು. ಗೈಸ್ ನಮ್ಮ ಬಸ್ ಸ್ಟ್ಯಾಂಡ್ ಎಷ್ಟು ಕ್ಲೀನ್ ಆಗಿದೆ ನೋಡಿ, government bus stand Shivamogga. So ತುಂಬ ಕ್ಲೀನ್ ಆಗಿದೆ, ಸೇಫ್ಟಿನೂ ಹಂಗೆ ಇದೆ. ಆಲ್ಮೋಸ್ಟ್ ಇಲ್ಲೆಲ್ಲ ಪೊಲೀಸ್ಗಳು ಬರ್ತಾ ಇರ್ತಾರೆ. ಸೊ ಬನ್ನಿ let's go.
ಕಾಲು ಗಂಟೆ ಪಟ್ಟ
The next day.
Guys next ಇಲ್ಲಿ ಒಂದ್ಸಲಿ ಬಂದು ನಾನು ಸಂಪೂರ್ಣವಾಗಿ ಇದನ್ನು ಕ್ಲೀನ್ ಮಾಡೋ ಒಂದು ಇದು ಮಾಡೋಣ.
ಸೊ ಗೈಸ್, ಇವಾಗ ನಾವು ಹೋಗ್ತಿರುವಂತಹ ಪ್ಲೇಸ್ ಹೆಸರೇ ಜೋಗಿ ಫಾಲ್ಸ್ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಸೊ ಬನ್ನಿ, ಎಲ್ಲರೂ ಹೊರಡೋಣ, let's go. ಈಗ ನಾನು ಮತ್ತೆ ಸುಹಾಸ ಗಾಡಿಯಲ್ಲಿ ಇದೀವಿ. ಸೊ ಅಲ್ಲಿ ಇಬ್ರು ಹೋಗ್ತಾ ಇದ್ದಾರೆ. ಸೊ ಬನ್ನಿ, let's go, full enjoy ಮಾಡೋಣ, let's go. So guys, ಇವಾಗ ಕಾಲೇಜ್ ಹತ್ರ ಬಂದೆ. ಸೊ ಎಲ್ಲ ಹುಡುಗರು ಸಿಕ್ಕಿದ್ದಾರೆ. ಸೊ ಮುಗೀತು ಇವಾಗ ಎಕ್ಸಾಮು. ಸೊ ಬನ್ನಿ, ವಾಪಸ್ ಹೊರಡೋಣ.
Successfully completed.
Successfully completed.
Exam complete ಆಯ್ತು ನಮ್ದು.
So let's go guys. So guys, ಇವಾಗ ನಮ್ಮ ಎಕ್ಸಾಮ್ಸ್ನೆಲ್ಲ ಮುಗಿಸ್ಕೊಂಡು, ಸೊ ಇವಾಗ ನಾನು ಹೋಗ್ತಾ ಇರೋದು ಅವಾಗ್ಲೇ ಹೇಳ್ದಂಗೆ ಫಾಲ್ಸ್ ಕಡೆಗೆ. ಸೊ ಬನ್ನಿ, let's go. ಇವಾಗ ನಾವು ಆಗುಂಬೆ ರೋಡಲ್ಲಿ ಇದೀವಿ. ಸೊ ತೀರ್ಥಹಳ್ಳಿಯಿಂದ ಸ್ವಲ್ಪ ಹತ್ರನೇ. ಸೊ ಹೆಂಗಿದೆ ಅನ್ನೋದನ್ನ ಅಲ್ಲಿ ಹೋಗಿ ನಾನು ಡೈರೆಕ್ಟ್ ಆಗಿ ತೋರಿಸ್ತೀನಿ. ಸೊ ಬನ್ನಿ, let's go. ಇಲ್ಲಿ ನೋಡಿ, ನನ್ನ ಜೊತೆ ಯಾರ್ಯಾರಿದ್ದಾರೆ. ನಮ್ಮ ರಿತ್ವಿ ಮತ್ತೆ ನಿತಿನ್ ಅವರಿದ್ದಾರೆ. Then ಬನ್ನಿ, let's go guys. ಮಸ್ತ್ ಮಜಾ ಮಾಡ್ಕೊಂಡು ಹೊರಟಿದೀವಿ. ಗುಡ್ಡ ಹೆಂಗ್ ಕಾಣಿಸ್ತಾ ಇದೆ, ಹೆಂಗಿದೆ ಸುಹಾಸ್ ಗುಡ್ಡ? ಸೊ ಬನ್ನಿ ಗೈಸ್, let's go. ಆಕಾಶತೆ. ಸೊ ಗೈಸ್, ಇವಾಗ ಫೈನಲಿ ನಾವು ಫಾಲ್ಸ್ ಹತ್ರ ಬಂದಿದೀವಿ. ಹಾ,
ನಮ್ ಹಿಂಗಿಡ್ಕ ನಮ್ದೆಲ್ಲ ಮಾಡು, ನಾವೆಲ್ಲ ಶಾರ್ಟ್.
ಇವಾಗ ಓಪನ್ ಇತ್ತು. ಈ ಕಡೆಯಿಂದ ಬಂದ್ವಿ ಇವಾಗ ಜಸ್ಟ್. ಸೊ ಬನ್ನಿ, let's go. ಹೇಗೆ ಇರತ್ತೆ ಅನ್ನೋದನ್ನ ತೋರಿಸ್ತೀನಿ.
ನಮ್ದೆಲ್ಲ ಹಿಡಿ.
ವಿಡಿಯೋ ಹಂಗೆ ಕಂಟಿನ್ಯೂ ಇರ್ಲಿ. Let's go,
Let's go guys, let's go, let's go.
ನಮ್ದೆಲ್ಲ ಹಿಡಿಯೋ ಹಿಂಗೆಲ್ಲ ಬಿಟ್ಟು.
guys. ನಾ ಹೇಳ್ಕೊಂಡು ತಡಿ. Let's go guys. ಈ ತರ ಅಡ್ವೆಂಚರಸ್ ಇರಬೇಕು. ಬಟ್ ನೋಡೋಣ ಮುಂದೆ ಯಾರು ಇರ್ತಾರ ಅಂತ.
ಮಕ್ಕಳನ್ನು ನಿಷೇಧಿಸಲಾಗಿದೆ. ಗೈಸ್, ಈ ಸ್ಥಳದಲ್ಲಿ ಮಕ್ಕಳನ್ನು ನಿಷೇಧಿಸಲಾಗಿದೆ ಅಂತ ಬರ್ದಿದ್ದಾರೆ.
ಗಾಡಿನೆಲ್ಲ ಇಲ್ಲೇ ಪಾರ್ಕ್ ಮಾಡಿ. ಸೊ ಬನ್ನಿ, let's go. ಇವಾಗ ಈ ಕಡೆ ರೂಟಿಂದ ಹೋಗ್ಬೇಕಾ ಇಲ್ಲ ಈ ಕಡೆ ರೂಟಿಂದ ಹೋಗ್ಬೇಕಾ ಗೊತ್ತಿಲ್ಲ. ಸೊ ಆ ರೂಟ್ ಒಂದ್ಸಲಿ ತೋರಿಸು. ನೋಡಿ, ಅಲ್ಲೊಂದು ರೂಟ್ ಇದೆ. Then ಈ ಕಡೆ ಇವಾಗ ಈ ಕಡೆನೇ ಹೋಗೋಣಲ್ಲ, ಒಳ್ಳೆ ಮೆಟ್ಲೆಲ್ಲ ಮಾಡಿದ್ದಾರೆ.
ಒತ್ತು ಮಾಡಲೆ.
ಸೊ ಬನ್ನಿ ಗೈಸ್, let's go.
ಸೊ ಬನ್ನಿ, let's go. ಇವಾಗ ಫಾಲ್ಸ್ ಹತ್ತತ್ರ ಹೋಗ್ತಾ ಇದೀವಿ. ನಾನು ಆ್ಯಕ್ಚುಲಿ ಇವತ್ತು ಮೈಕ್ ಬಿಟ್ಟು ಬಂದಿದ್ದೀನಿ. ಸೊ ನಾನು ಎಕ್ಸಾಮಿಗೆ ಬಂದವನು, ಅದನ್ನ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ.
ನೋಡಲ್ಲ,
ಸೊ ಬನ್ನಿ, let's go.
ಒಬ್ಬ ಮಿಸ್ಸಿಂಗು ದೀಕ್ಷೆ, ಒಬ್ಬ ಮಿಸ್ಸಿಂಗು. ಸೊ ಗಾಯ್ಸ್, ಈಗ ಸಿಚುವೇಶನ್ ತುಂಬಾ ಕ್ರಿಟಿಕಲ್ ಆಗಿದೆ.
Critical feeling, critical feeling.
CRITICAL. So guys, ಈಗ ಹೋಗ್ತಾ ಇದ್ದಾರೆ ದೀಕ್ಷಿತ್ ಅವರು.
ಫಾಲ್ಸಿಗೆ ಈಗ ಅಲ್ಲ?
ಹೌದು, ನಾವು ಹೋಗಿಲ್ಲ, ತುಂಬಾ ಜಾಸ್ತಿ ಹೋಗ್ತಾ ಇದೆ.
ಹೌದಾ?
ಅವರು ಪುಟ ಎಲ್ಲ ಇದ್ದಾರೆ, ಅದಕ್ಕೆ ನಾನು.
ಹಾಂ ಹಾಂ. ಅಲ್ಲೋ, ಇದು ಜೆಡ್ ಪಾಯಿಂಟಿಗೆ ಅನ್ಸುತ್ತೆ, ಫಾಲ್ಸಿಗೆ ಅಲ್ಲಿ. ಇದು ಜೆಡ್ ಪಾಯಿಂಟ್.
ಅಂದ್ರೆ ಏ ಸೌಂಡ್ ಕೇಳ್ತಾ ಇತ್ತು ನೋಡಲ್ಲಿ.
ಇದು ಫಾಲ್ಸ್ ಅಲ್ಲ, ಇಲ್ಲಿ ಆ ಕಡೆ ಐತಲ್ಲ.
ವ್ಯೂ ಪಾಯಿಂಟ್ ಅಂತ ಹೇಳ್ತಾ ಇರೋದ ನೀನು?
ಹಾ,
ವ್ಯೂ ಪಾಯಿಂಟ್ ಮೇಲೆ ಹೋಗೋದೇನು, ಮೇಲೆ ಹತ್ತೋಗೋದು ಅಂತ ಹೇಳಿದ್ರಲ್ಲ.
ಇದು ಹೆಂಗ್ ಹೆಂಗ್ ಮಾಡ್ಯಾರ, ಒಂದ್ ಬೋರ್ಡ್ ಹಾಕಿಲ್ಲ ಗೈಸ್ ಇಲ್ಲ, ಅದೊಂದೇ ಬೇಜಾರು. ಸೊ ಒಂದ್ ಬೋರ್ಡ್ ಆ ಥರ ಏನಾದ್ರು ಇದ್ದಿದ್ರೆ ನನಗೆ ತಕ್ಷಣ
ಹೌದು, ಹಂಗೆ ಕಣಲ್ಲಿ.
ನಮ್ ಚಾಟ್
ಬನ್ನಿ ಗಾಯ್ಸ್,
ನಿಮ್ಗೆ ಫೋನ್ ಹಿಡ್ಕೊಳಕ್ ಗೊತ್ತಿಲ್ಲ.
ನೋಡಿ ಈಗ ಇದು ರೂಟು ಸರಿ ಗೊತ್ತಾಗ್ತಾ ಇಲ್ಲ ನಮಗೆ. ದೀಕ್ಷಿತ್ ಅವ್ರು ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ.
ಹೋಗ್ ಕೆಳಗೆ ಹೋಗ, ಅಲ್ಲಿ ಐತೆ, ಅಲ್ಲಿ ಫಾಲ್ಸ್ ಇರೋ ಸೌಂಡ್ ಬರ್ತಿತ್ತು ಅಲ್ಲಿ.
ಎಲ್ಲಿ
ಅಲ್ಲಿ ಕೆಳಗೆ.
ಕೊಡಿಲಿ. ಸೊ ಗೈಸ್, ಆಕ್ಚುಲಿ ನನಗೆ ಇವಾಗ ರೂಟ್ ಕನ್ಫ್ಯೂಸ್ ಆಗ್ತಾ ಇದೆ. ನಮ್ಮ ಕೆಚ್ಲೋರ್ ಇವಾಗ ಮುಂದೆ ಹೋಗ್ತಿದ್ದಾರೆ. ಸೊ ಬನ್ನಿ ನೋಡೋಣ.
ಅದಕ್ಕೆ ನಗಡದ.
ಸೊ ಬನ್ನಿ ಗೈಸ್, let's go. ಅಂದ್ರೆ ಇಲ್ಲಿ ಒಂದಿಷ್ಟು ಇದ್ಗಳಿದ್ರೆ ಬೆಸ್ಟ್ ಇರ್ತಿತ್ತು. ಅವ್ರು ಯಾರಿಗೋ ಕೇಳಿದಾಗ ಫಾಲ್ಸ್ ಇಲ್ಲಲ್ಲ ಅಂದ್ರಲ್ಲ ಮರೆ. So guys, let's go. So guys, almost all ಇವಾಗ ಅಲ್ಲ, ಆಲ್ಮೋಸ್ಟ್ ಆಲ್ ಏನು, ಆ್ಯಕ್ಚುಲಿ ಬಂದ್ವಿ, ಆ್ಯಕ್ಚುಲಾಗಿ ಇಲ್ಲೇ ಇದ್ದೀವಿ. ಸೊ ಗೈಸ್, ನೀವು ನೋಡ್ಬೋದು ಫಾಲ್ಸನ್ನ, ಒಂದ್ಸಲಿ ತೋರಿಸ್ತೀನಿ. ಅಂದ್ರೆ let's go guys. ನೋಡಿ ಈ ಕಡೆ ನೋಡಿ ಇವಾಗ ಗೈಸ್ ಹೆಂಗಿದೆ ಫಾಲ್ಸ್, ನೆಕ್ಸ್ಟ್ ಲೆವೆಲ್ ಇದೆ. ಇಲ್ಲಿಂದ ನೀರು ಹೋಗತ್ತೆ, ಬಟ್ ಅಲ್ಲಿಂದ ಮೇಲಿಂದ ನೀರು ಬೀಳ್ತಿಲ್ಲ. ಸೊ ಅದೊಂದೇ ಇವತ್ತು ಬೇಜಾರು. ಆಕ್ಚುಲಿ ಅವರು ಹೇಳಿದ್ರು ಮೇಲಿಂದ ನೀರು ಬೀಳ್ತಿಲ್ಲ, ಸೈಡಿಂದ ಬರ್ತಾ ಇದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಸೈಡಿಂದ ಬರ್ತಾ ಇದೆ ಇವತ್ತು ನೀರು. ಸೊ ಮೇಲಿಂದ ಬಂದಿದ್ರೆ ಇನ್ನೂ ಮಜಾ ಇರ್ತಿತ್ತು. ಸೊ ಬನ್ನಿ, let's go. Lens ಹಾಕ್ಬೇಡ ಗುರು, ಇಂಥವಕ್ಕೆಲ್ಲ ಯಾವನಾರ ಲೆನ್ಸ್ ಹಾಕ್ತಾನ ಗಾಯ್ಸ್, ಲೆನ್ಸ್ ಹಾಕ್ತಾನಂತೆ ಇವನು.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಗೈಸ್, ಎಲ್ಲ ಫೋಟೋ ಸೆಷನ್ ಮಾಡ್ತಾ ಇದೀವಿ. ಸೊ ಬನ್ನಿ, let's go guys. So ಇವಾಗ ಫೋಟೋ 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 ಅನ್ಕೊಂಡು, ಸೊ ಇಲ್ಲಿಂದನೇ ಮತ್ತೊಂದು ಫಾಲ್ಸ್ ಇದೆ ಅಂತ ಹೇಳಿದ್ರು ಕಣ ಅವರು. ಸೊ ಇಲ್ಲಿಂದನೇ ಇನ್ನೊಂದು ಫಾಲ್ಸ್ ಇಲ್ಲೇ ಬರುತ್ತಂತೆ ಇದೇ ರೋಡಲ್ಲಿ. ಸೊ ಅಲ್ಲಿಗೂ ಹೋಗೋಣ ಅಂತ. ಸೊ ಇಲ್ಲೆಲ್ಲ ಒಂದಿಷ್ಟು ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂತೀವಿ. ಇನ್ನೊಂದ್ಸಲಿ ನೋಡಿ ಹೆಂಗಿದೆ ವೆದರು ಅಂತ. ವೆದರ್ಗಿಂತನೂ ಪ್ಲೇಸ್ ಹೆಂಗಿದೆ ನೋಡಿ, ಚಿಂದಿ ಇದೆ. ಬಟ್ ನೀವು ವಿಸಿಟ್ ಮಾಡಿ ಬೇಕಾದರೆ ಒಂದ್ಸಲಿ. ಇದು ಜೋಗಿ ಫಾಲ್ಸ್ ಅಂತ ಹೇಳಿ ಆಗುಂಬೆ ಹತ್ರ ಬರುತ್ತೆ. ಸೊ ಆಗುಂಬೆಯಿಂದ ಮುಂದೆನೇ ಒಂದು ಸ್ವಲ್ಪ, ಆಗುಂಬೆಯಿಂದ ಒಂದು ಸ್ವಲ್ಪ ಮುಂದೆ. ಸೊ ಎಲ್ಲರೂ ವಿಸಿಟ್ ಮಾಡಿ. Then ನನಗೆ ಇಲ್ಲಿ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಪರ್ ಹೆಡ್, ಒಬ್ರಿಗೆ 100 ರೂಪಾಯಿ. ಸೊ ಇಲ್ಲಿ ಆ್ಯಕ್ಚುಲಿ ಫುಲ್ಲು ನೀರು ಬೀಳುತ್ತೆ, ಅದು ಇವತ್ತು ಬೀಳ್ತಾ ಇಲ್ಲ. ಸೊ ಮಳೆಗಾಲನೂ ಅಲ್ಲಲ್ಲ, ಸೊ ಅದಕ್ಕೋಸ್ಕರ ಸೈಡಲ್ಲಿ ನೀರು ಬರ್ತಾ ಇದೆ. ಸೊ ಒಂದಿಷ್ಟು ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಸೊ ಬನ್ನಿ, let's go. ಅಲ್ಲಿ ನೋಡಿ, ನೀರು ಎಷ್ಟು ಫೋರ್ಸಲ್ಲಿ ಬರ್ತಾ ಇದೆ. ಸೊ ಯಾರು ಸಿಕ್ಕಿದ್ರು ಅಂದ್ರೆ ಮಧ್ಯಕ್ಕೆ ಮುಗೀತು ಅಂತಾನೆ ಹೋಗ್ತಾನೆ. ಅದ್ರ ಒಳಗೆ ಸಿಕ್ಕಾಕೊಂಡ್ರೆ ಎಂತ ಮಾಡ್ತೀವಿ, ಮುಗೀತ್ ಕತೆ. ಸೊ ಗೈಸ್, let's go, ಬನ್ನಿ. ಸೊ ಗೈಸ್, ಇವಾಗ ಹೋಗೋ ಇದರಲ್ಲೇ, ಸೊ ಇವಾಗ ಇಲ್ಲೊಂದು ಕಡೆ ಬಂದು ನಿಲ್ಸ್ಕೊಂಡು ಫೋಟೋ ತಕ್ಕಣಕ್ಕಂತ ಬಂದ್ವಿ. ಸೊ ವೆದರ್ ಜೊತೆ, ವೆದರ್, ಸೊ ಸಾರಿ, ನೇಚರ್ ಜೊತೆ. ಸೊ ಸಕ್ಕತ್ತಾಗಿ ಕಾಣಿಸ್ತಿದೆ. ಸೊ ಬನ್ನಿ, let's go. ಇವಾಗ ಗಾಡಿ ಎತ್ಕೊಂಡು, ಇದೇನಾ ಅವಾಗಿಂದ ಸೌಂಡ್ ಆಗ್ತಿದ್ದಿದ್ದು? ಗಂಟೆ. ಸೊ let's go, ಬೇಡ. ಇವಾಗ ಹಾಗೆ ಆಗುಂಬೆಯಿಂದ ಮುಂದೆ ಹೋದ ಕೂಡಲೇ ಒಂದು ಹೋಟ್ಲಿಗೆ ನಿಲ್ಸಿದ್ದೀವಿ. ಸೊ ಊಟಕ್ಕೆ ಎಲ್ಲ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ಏನು ನಗು ನಿನಗೆ? ಏನು ಹುಡುಗಿನ ಹುಡ್ಕೊಡ್ತಿದ್ದೀನಿ. ಸೊ ಬನ್ನಿ, let's go, ಬೇಗ ಬೇಗ ಊಟ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.